ಎಲ್ಲರಿಗೂ ನಮಸ್ಕಾರಗಳು. ಇದು ದ್ವಿತೀಯ ಪಿಯುಸಿ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತಹ 2 ಅಂಕದ ಪ್ರಶ್ನೋತ್ತರಗಳು ವಿದ್ಯಾರ್ಥಿಗಳ ಇಚ್ಛೆ ಮೇರೆಗೆ ಅಂತ. ಕನ್ನಡವನ್ನು ಕಟ್ಟುವ ಕೆಲಸ ಹಾಮಾನಾಯಕ್ ಅವರು ಬರೆದಂಥದ್ದು. ಒಂದನೇ ಪ್ರಶ್ನೆ, ಲೇಖಕರಲ್ಲಿ ಕನ್ನಡ ಪ್ರೀತಿ ಸ್ಫುರಿಸಿದ್ದು ಹೇಗೆ ಅಂತ. ಇಲ್ಲಿ ಲೇಖಕರಿಗೆ ತಾವು ಬಾಲ್ಯದಲ್ಲಿರುವಾಗನೇ ಕನ್ನಡದಲ್ಲಿ ಸ್ಫೂರ್ತಿ ಅವರಿಗೆ ಬಂದಿದ್ದು, ಅದು ಸಹಜವಾಗಿ ಬಂದಂಥದ್ದು, ಅದು ಸಂದರ್ಭದಿಂದ ಪ್ರೇರಿತವಾದದ್ದು ಅಲ್ಲ, ಅದು ಯಾವುದೋ ಸಂದರ್ಭದಿಂದ ಪ್ರೇರಿತವಾದುದು ಅಲ್ಲ ಅಂತ ಹೇಳಿ ಬರೀರಿ. ಚಳುವಳಿಗಾಗಿ ಹುಟ್ಟಿಕೊಂಡದ್ದೂ ಅಲ್ಲ, ಕೀರ್ತಿ ಕಾಮನೆಗಳನ್ನು ಉದ್ದೇಶಿಸಿದ್ದೂ ಅಲ್ಲ. ನನ್ನ ಕನ್ನಡದ ಪ್ರೀತಿ ಮಾಸ್ತಿ, ಕುವೆಂಪು, ತೀನಂ ಶ್ರೀ ಅವರ ಪದ್ಯಗಳನ್ನು ಪಠ್ಯಪುಸ್ತಕದಲ್ಲಿ ಓದಿದಾಗ ಸ್ಫುರಿಸಿತ್ತು ಅಂತೇಳಿ ಬರೀರಿ. AR ಕೃಷ್ಣಶಾಸ್ತ್ರಿಗಳ ಭಾಷಣ ಓದಿ ಲೇಖಕರಲ್ಲಿ ಮೂಡಿದ ಭಾವನೆಗಳು ಯಾವುವು? ಎರಡನೇ ಪ್ರಶ್ನೆಗೆ ಉತ್ತರ, AR ಕೃಷ್ಣಶಾಸ್ತ್ರಿಗಳ ಭಾಷಣ ಓದಿ ಲೇಖಕರಲ್ಲಿ ಖೇದ, ಭಯ, ಅಸಹಾಯಕತೆ ಮತ್ತು ಕ್ರೋಧದ ಭಾವನೆಗಳು ಉಂಟಾದವು. ಅದನ್ನು ಈ ಹೊತ್ತು ಅನುಭವಿಸುತ್ತಿದ್ದೇನೆ ಎಂದು ಲೇಖಕರು ಹೇಳುತ್ತಾರೆ ಅಂತೇಳಿ ಬರೀರಿ ಮಕ್ಕಳ. ಇನ್ನು ಮೂರನೇ ಪ್ರಶ್ನೆ, ಕರ್ನಾಟಕದಲ್ಲಿ ಕನ್ನಡಕ್ಕೆ ಯಾವ ಸ್ಥಾನ ಇರಬೇಕೆಂದು ಹಾಮಾನ ಅಪೇಕ್ಷಿಸಿದ್ದಾರೆ? ನೋಡಿ, ಬಹಳಷ್ಟು ಮಹತ್ವವಾದಂಥದ್ದು. ಕರ್ನಾಟಕದಲ್ಲಿ ಕನ್ನಡವೇ ಪ್ರಥಮ, ಪ್ರಧಾನ, ರಾಜ, ರಾಣಿ, ರಾಜಕುಮಾರ ಎಲ್ಲ ಮಿಕ್ಕ ಭಾಷೆಯಾದರೂ ಇಲ್ಲಿ ಸೇವಕರ ಸ್ಥಾನದಲ್ಲಿ ಇರಬೇಕು ಎಂದು ಹಾಮಾನಾಯಕ್ ಅವರು ಅಪೇಕ್ಷಿಸಿದ್ದಾರೆ ಅಂತೇಳಿ ಬರೀರಿ. ಇನ್ನು ನಾಲ್ಕನೇ ಪ್ರಶ್ನೆ, ಕೇಂದ್ರದ ರೈಲು ಅಂಚೆ ಇಲಾಖೆಗಳು ಯಾವ ಧೋರಣೆಯನ್ನು ಬೆಳೆಸಿಕೊಂಡಿವೆ? ನೋಡಿ, ಕೇಂದ್ರದ ರೈಲು ಅಂಚೆ ಇಲಾಖೆಗಳು ಪ್ರಾದೇಶಿಕ ಭಾಷೆಗಳ ಮೇಲೆ ಮಲತಾಯಿ ಧೋರಣೆಯನ್ನು ಬೆಳೆಸಿಕೊಂಡಿವೆ. ಕೇವಲ 2 ಅಂಕಕ್ಕೆ ಮಲತಾಯಿಯ ಧೋರಣೆ ಅಂತಂದರೆ 2 ಅಂಕ ನಿಮಗೆ ಸಿಗ್ತಾ ಇದ್ದಾವೆ. ಇನ್ನು ತ್ರಿಭಾಷಾ ಸೂತ್ರದ ಬಳಕೆ ಹೇಗಿರಬೇಕು? ವೆರಿ ಇಂಪಾರ್ಟೆಂಟ್ ಪ್ರಶ್ನೆ. ಇದಕ್ಕೆ ಉತ್ತರ, ಎಲ್ಲ ಸೂಚನೆಗಳು, ಎಲ್ಲ ಫಾರಂಗಳು, ಎಲ್ಲ ಬರವಣಿಗೆಗಳು, ಎಲ್ಲ ವ್ಯವಹಾರಗಳು ಕ್ರಮವಾಗಿ ಪ್ರಾದೇಶಿಕ ಭಾಷೆಯಾದಂತಹ ಹಿಂದಿ ಮತ್ತು ಇಂಗ್ಲಿಷ್ಗಳಲ್ಲಿ ಇರಬೇಕು. ಇದೇ ತ್ರಿಭಾಷಾ ಸೂತ್ರದ ಬಳಕೆ ಅಂಥೇಳಿ ಬರೀರಿ. ಇನ್ನು ಆರನೇ ಪ್ರಶ್ನೆ, ನಮ್ಮ ಸಾರ್ವಜನಿಕ ಶಾಲೆಗಳ ಬಗ್ಗೆ ಲೇಖಕರ ಅಭಿಪ್ರಾಯಗಳ ಏನು? ನೋಡಿ, ನಮ್ಮ ಸಾರ್ವಜನಿಕ ಶಾಲೆಗಳ ಬಗ್ಗೆ ಅವರು ಏನಂತ ಅಭಿಪ್ರಾಯವನ್ನು ನೀಡ್ತಾ ಇದ್ದಾರಪ್ಪ ಅಂದರೆ, ಕುಸಿದು ಬೀಳುವಂತಹ ಕಟ್ಟಡಗಳು, ದೊಡ್ಡಿಯಾಗಿರುವಂತಹ ತರಗತಿಗಳು, ಅಧ್ಯಾಪಕರಿಲ್ಲದ ತರಗತಿಗಳು, ಪಾಠ ಹೇಳದ ಅನರ್ಹ ಅಧ್ಯಾಪಕರು, ದಿನ ಬೆಳಗಾದರೆ ರಜೆ, ಶಿಸ್ತಿಲ್ಲದ ವ್ಯವಸ್ಥೆ, ಮೂತ್ರದ ವಾಸನೆಯ ಪರಿಸರ, ಇದು ಸಾರ್ವಜನಿಕರ ಶಾಲೆಗಳ ಬಗ್ಗೆ ಲೇಖಕರು ಹೊಂದಿದಂತಹ ಅಭಿಪ್ರಾಯ ಅಂತ ಹೇಳಿ ಬರೀರಿ ಮಕ್ಕಳ. ಇನ್ನು ಏಳನೇ ಪ್ರಶ್ನೆ, ಕನ್ನಡದ ಸಮಸ್ಯೆಗಳು ಎಲ್ಲಿಯವರೆಗೆ ಇದ್ದೇ ಇರುತ್ತವೆ? ನೋಡಿ, ಕನ್ನಡದ ಸಮಸ್ಯೆಗಳು ಎಲ್ಲಿಯವರೆಗೆ ಇರುತ್ತವೆ? ಕನ್ನಡ ನಮ್ಮ ಆಡಳಿತ ಶಿಕ್ಷಣದಲ್ಲಿ ಪ್ರಥಮವೂ ಪ್ರಧಾನವೂ ಆಗಿರುವುದಿಲ್ಲವೋ, ಎಲ್ಲಿಯವರೆಗೆ ಅದು ಜನಜೀವನದಲ್ಲಿ ತುಂಬಿಕೊಳ್ಳುವುದಿಲ್ಲವೋ, ಎಲ್ಲಿಯವರೆಗೆ ಕನ್ನಡಿಗರು ಸ್ವಾಭಿಮಾನಿಗಳಾಗಿರೋದಿಲ್ಲವೋ ಅಲ್ಲಿವರೆಗೂ ಕನ್ನಡದ ಸಮಸ್ಯೆಗಳು ಇದ್ದೇ ಇರುತ್ತವೆ ಅಂತ ಹೇಳಿ ಬರೀರಿ ಮಕ್ಕಳ. ಇನ್ನು ಕೊನೆಯದಾಗಿ, ಕನ್ನಡದ ಬಗ್ಗೆ ಮಾತನಾಡಲು ಯಾವ ಯೋಗ್ಯತೆ ಗಳಿಸುವುದು ಯಾವಾಗ ಅಂತೆ? ಉತ್ತರ, ನಾವು ನಮ್ಮ ಮಕ್ಕಳನ್ನು ಯಾವ ಶಾಲೆಗಳಲ್ಲಿ ಓದಿಸುತ್ತಿದ್ದೇವೆ? ಪತ್ರಿಕೆ, ಸಿನಿಮಾ, ಮನೆಯ ಬೋರ್ಡು, ಲೆಟರ್ ಹೆಡ್ಗಳು, ಲಗ್ನ ಪತ್ರಿಕೆಗಳು, ಬ್ಯಾಂಕ್ ಚೆಕ್ಗಳು ಇತ್ಯಾದಿಗಳನ್ನು ನಾವು ಎಷ್ಟರ ಮಟ್ಟಿಗೆ ಕನ್ನಡವನ್ನಾಗಿಸಿಕೊಂಡಿದ್ದೇವೆ ಎಂಬ ಪ್ರಶ್ನೆಗಳು ನಮ್ಮನ್ನು ಚುಚ್ಚದಿದ್ದರೆ ಮಾತ್ರ ಕನ್ನಡದ ಬಗ್ಗೆ ಮಾತನಾಡಲು ನಮಗೆ ಯೋಗ್ಯತೆ ಗಳಿಸಿಕೊಂಡಿದ್ದೇವೆ ಎಂದು ಅರ್ಥ. ಇಷ್ಟು 2 ಅಂಕಕ್ಕೆ ಇದ್ದಾವೆ. ಮತ್ತೊಂದು ಸತಿ ಕೇಳಿ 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 ಬರೀರಿ ಅಂತಂದು ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.